ಆತ್ಮೀಯ ಸ್ಪರ್ಧಾ ಮಿತ್ರರೇ, ವಿಶೇಷವಾಗಿ D.Ed, B.Ed ಹಾಗೂ MA ಪದವೀಧರ ಸ್ಪರ್ಧಾರ್ಥಿಗಳೇ, ತಮ್ಮೆಲ್ಲರಿಗೂ ಈಗಾಗಲೇ ತಿಳಿದಿದೆ, ಶಿಕ್ಷಕರಾಗಿ ಕರ್ತವ್ಯ ನಿರ್ವಹಿಸಬೇಕಂತಂದರೆ TETಯಲ್ಲಿ ಉತ್ತೀರ್ಣರಾಗೋದು ಕಡ್ಡಾಯ ಅನ್ನುವಂಥದ್ದು. ಹಾಗಾಗಿ TET ಆಗಿರ್ಬೋದು, GPSTR ಆಗಿರ್ಬೋದು, HSTR ಆಗಿರ್ಬೋದು, ಇತರೆ ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಯಶಸ್ವಿ ಆಗಬೇಕಂತಂದರೆ ನಾವು ಅಗತ್ಯವಾಗಿ 6ರಿಂದ 10ನೇ ತರಗತಿಯ ಪಠ್ಯಪುಸ್ತಕಗಳನ್ನು ಓದುವಂಥದ್ದು ತುಂಬ ಅವಶ್ಯಕವಾಗಿರುತ್ತದೆ ಅನ್ನುವಂಥದ್ದು ನಿಮಗೆ ಗೊತ್ತಿದೆ. ಈ ನಿಟ್ಟಿನಲ್ಲಿ ತಮಗೆ ಉಪಯುಕ್ತವಾಗಲೆಂದು ನಮ್ಮ ಉಪಯುಕ್ತ ಯೂಟ್ಯೂಬ್ ಚಾನಲ್ ವತಿಯಿಂದ 6ರಿಂದ 10ನೇ ತರಗತಿಯ ಸಮಾಜ ವಿಜ್ಞಾನ ಪಠ್ಯಪುಸ್ತಕದಲ್ಲಿನ ಪ್ರತಿ ಘಟಕದ ಸಾರಾಂಶ ಮತ್ತು ಆ ಘಟಕದಲ್ಲಿ ಬರ್ತಕ್ಕಂತಹ ಪ್ರಮುಖ ಅಂಶಗಳನ್ನು ತಮ್ಮ ಮುಂದೆ ಇಡುವಂಥ ಪ್ರಯತ್ನ ಇದಾಗಿರುತ್ತದೆ. ಹಾಗಾಗಿ ಪ್ರತಿ ತರಗತಿಯ ಪ್ರತಿ ಘಟಕದ ಪ್ರತಿ ಸಾಲನ್ನು ಕೂಡ ನಿಮ್ಮ ಮುಂದೆ ಓದಿ ಅದರ ಸಾರಾಂಶ ಮತ್ತು ಪ್ರಮುಖಾಂಶಗಳನ್ನು ತಿಳಿಸುವಂತಹ ಪ್ರಯತ್ನ ಇದಾಗಿರೋದ್ರಿಂದ ಈ ವಿಡಿಯೋ ನೋಡಿದರೆ ಸಾಕು, ನೀವು ಎಲ್ಲ ಪಠ್ಯಪುಸ್ತಕಗಳನ್ನು ಕಲೆ ಹಾಕಿ ಓದುವಂತಹ ಅವಶ್ಯಕತೆ ಇರೋದಿಲ್ಲ ಅನ್ನುವಂತಹ ಭರವಸೆಯನ್ನು ನೀಡುತ್ತಾ ವಿಡಿಯೋನ ಪ್ರಾರಂಭಿಸೋಣ. ಮೊದಲನೇ ಅಧ್ಯಾಯ ಇತಿಹಾಸದ ಪರಿಚಯ ಮತ್ತು ಆರಂಭಿಕ ಸಮಾಜ ಅನ್ನುವಂಥದ್ದು. ಇಲ್ಲಿ ನಾವು ಮೊದಲು ಇತಿಹಾಸ ಅಂದರೆ ಏನು ಅನ್ನುವಂಥದ್ದನ್ನು ತಿಳ್ಕೊಳ್ಬೇಕಾಗುತ್ತೆ. ಇತಿಹಾಸ ಅಂತಂದರೆ ಈ ಹಿಂದೆ ನಡೆದು ಹೋದ ಸಂಗತಿಗಳನ್ನು ಕ್ರಮಬದ್ಧವಾಗಿ ಹೇಳುವುದೇ ಇತಿಹಾಸ ಅಂತಂದೇಳಿ ಇಲ್ಲಿ ಸಂಕ್ಷಿಪ್ತವಾಗಿ ಹೇಳಿದ್ದಾರೆ. ಆದರೆ ಇತಿಹಾಸ ಅಂದರೆ ಏನು ಅನ್ನುವಂಥ ಪ್ರಶ್ನೆಗೆ ಇದೊಂದೇ ವಾಕ್ಯ ಉತ್ತರನ ಅನ್ನುವಂಥದ್ದು ತಪ್ಪಾಗುತ್ತೆ. ಏಕೆಂದರೆ ಹಲವಾರು ಇತಿಹಾಸಕಾರರು ತಮ್ಮದೇ ಆಗಿರ್ತಕ್ಕಂಥ ವ್ಯಾಖ್ಯಾನಗಳನ್ನು ನೀಡಿದ್ದಾರೆ. ಅದರಲ್ಲಿ ಮಾನವ ಅನಾಗರಿಕತೆಯಿಂದ ನಾಗರಿಕತೆಯೆಡೆಗೆ ಬೆಳೆದು ಬಂದ ದಾರಿಯೇ ಇತಿಹಾಸ ಅಂತಂದೇಳಿ ಹೇಳ್ತಾರೆ. ಜೊತೆಗೆ ಗತಿಸಿದ ಘಟನೆಗಳ ದಾಖಲೆಯೇ ಇತಿಹಾಸ ಅಂತಂದೇಳಿ ಕೂಡ ಕೆಲವರು ವ್ಯಾಖ್ಯಾನವನ್ನು ನೀಡ್ತಾರೆ. ಹಾಗಾಗಿ ನೀವು ಹೆಚ್ಚಿನ ವ್ಯಾಖ್ಯಾನಗಳು ಬೇಕು ಅಂತಂದರೆ PUC ಬುಕ್ಕಲ್ಲೂ ಸಿಗ್ತವೆ, ಅಥವಾ ಇನ್ನೂ ಯಾವುದೇ ವಿಷಯ ಒಂದು ಪಠ್ಯ ಪುಸ್ತಕಗಳಲ್ಲೂ ಕೂಡ ನಿಮಗೆ ಇತಿಹಾಸ ಅಂದರೆ ಏನು ಅಂತಂದೇಳಿ ಕೆಲವು ಇತಿಹಾಸಕಾರರ ಒಂದು ಅಭಿಪ್ರಾಯ ಅಥವಾ ಹೇಳಿಕೆಗಳು ಅಥವಾ ವ್ಯಾಖ್ಯಾನಗಳು ನಿಮಗೆ ಸಿಗ್ತವೆ. ಅವೆಲ್ಲವನ್ನು ಕೂಡ ನೀವು ಸಂಗ್ರಹಿಸಿಟ್ಕೊಂಡು ತಿಳ್ಕೋಬೇಕಾಗುತ್ತೆ. ಇಲ್ಲಿ ಬರೀ ಇತಿಹಾಸ ಅಂದರೆ ಏನು ಅನ್ನುವಂಥ ಪ್ರಶ್ನೆಗೆ ನೀವು ಇದಿಷ್ಟನ್ನೇ ಆನ್ಸರ್ ಉತ್ತರ ಬರೆದ್ರೆ ನಡೆಯುತ್ತೆ. ಆದರೆ ಇತಿಹಾಸದ ವ್ಯಾಖ್ಯಾನವನ್ನು ತಿಳಿಸಿ ಅಂತಂದರೆ ಯಾರ್ದಾದ್ರೂ ಒಬ್ಬರು ಇತಿಹಾಸಕಾರರ ವ್ಯಾಖ್ಯಾನವನ್ನು ನೀವು ತಿಳಿಸುವಂಥದ್ದು ಅಗತ್ಯ ಆಗುತ್ತೆ. ಇಲ್ಲಿ ಇತಿಹಾಸ ಅಂದರೆ ಏನು ಅನ್ನುವಂಥದ್ದಕ್ಕೆ ಮತ್ತೆ ಸ್ಪಷ್ಟತೆಯನ್ನು ನೀಡ್ತಾ ಹೋಗ್ತಾರೆ. ಈ ಇತಿಹಾಸ ಅನ್ನುವಂಥದ್ದು ಮನುಷ್ಯರು ನಡೆದು ಬಂದ ದಾರಿಯನ್ನು ಪರಿಚಯಿಸುತ್ತದೆ. ಅಂದರೆ ಯಾವ ಯಾವ ಕಾಲದ ಘಟ್ಟದಲ್ಲಿ ಆ ವ್ಯಕ್ತಿ ಅಥವಾ ಮನುಷ್ಯರ ಜೀವನ ಹೇಗಿತ್ತು, ಜೀವನ ವಿಧಾನ ಹೇಗಿತ್ತು ಅನ್ನುವಂಥದ್ದನ್ನು ತಿಳಿಸ್ತಾ ಹೋಗುತ್ತೆ. ಜೊತೆಗೆ ಅವರು ನಡೆದು ಬಂದಿರತಕ್ಕಂತಹ ದಾರಿಯಲ್ಲಿ ಅವರು ಕಂಡುಂಡಂತಹ ಸಫಲತೆ ಮತ್ತು ವಿಫಲತೆಗಳನ್ನು ಕುರಿತು ಈ ಇತಿಹಾಸ ಅನ್ನುವಂಥದ್ದು ತಿಳಿಸ್ತಾ ಹೋಗುತ್ತೆ.
ಇತಿಹಾಸ ಘಟನೆಗಳನ್ನು ವಿವರಿಸುವಾಗ, ಅಂದರೆ ಇತಿಹಾಸದಲ್ಲಿ ಯಾವುದಾದ್ರೂ ಒಂದು ಘಟನೆ ನಡೆದಿದೆ ಅನ್ನುವಂತಹ ಅಂಶವನ್ನು ನಾವು ತಿಳ್ಕೊಬೇಕಾದ್ರೆ ಅಲ್ಲಿ ನಿರ್ದಿಷ್ಟವಾಗಿರ್ತಕ್ಕಂಥ ಕಾಲ, ಸ್ಥಳ ಮತ್ತು ವ್ಯಕ್ತಿಯನ್ನು ಕುರಿತು ನಿರ್ದಿಷ್ಟತೆ ಮತ್ತು ಖಚಿತತೆಯನ್ನು ಆ ಒಂದು ಇತಿಹಾಸ ಅನ್ನುವಂಥದ್ದು ಹೊಂದಿರುತ್ತೆ. ಅಂದರೆ ಆ ಘಟನೆಯು ಯಾವಾಗ, ಎಲ್ಲಿ ಮತ್ತು ಯಾರಿಂದ ನಡೆಯಿತು ಎನ್ನುವಂಥದ್ದರ ಸ್ಪಷ್ಟತೆಯನ್ನು ನಮಗೆ ಇತಿಹಾಸ ಅನ್ನುವಂಥದ್ದು ತಿಳಿಸುತ್ತೆ. ಯಾಕೆಂದರೆ ಇಲ್ಲಿ ಇತಿಹಾಸ ಅನ್ನುವಂಥದ್ದು ಒಂದು ಕತೆ ಅನ್ನುವಂತಹ ನಿಟ್ಟಿನಲ್ಲಿ ಕೆಲವರು ವಿಮರ್ಶೆಯನ್ನು ವ್ಯಕ್ತಪಡಿಸ್ತಾ ಹೋಗ್ತಾರೆ. ಇತಿಹಾಸ ಅನ್ನುವಂಥದ್ದು ಕೇವಲ ಕತೆ ಅಲ್ಲ. ಯಾಕೆಂದರೆ ನಾವಿಲ್ಲಿ ಸಮಾಜ ವಿಜ್ಞಾನ ಅಂತಂದೇಳಿ ಹೇಳ್ತೀವಿ ಹೊರತು ಸಮಾಜ ಅಂತಂದೇಳಿ ಅಷ್ಟೇ ಹೇಳೋದಿಲ್ಲ. ಸಮಾಜ ವಿಜ್ಞಾನ ಅಂತಂದೇಳಿ ಹೇಳ್ತೀವಿ. ವಿಜ್ಞಾನ ಅಂತಂತಂದರೆ ಕ್ರಮಬದ್ಧವಾಗಿರ್ತಕ್ಕಂತಹ ವೈಜ್ಞಾನಿಕ ನೆಲೆಗಟ್ಟಿನ ಮೇಲೆ ಅಧ್ಯಯನ ಮಾಡ್ತಕ್ಕಂಥದ್ದಕ್ಕೆ ನಾವು ವಿಜ್ಞಾನ ಅಂತಂದೇಳಿ ಕರಿತೀವಿ. ಇತಿಹಾಸವೂ ಕೂಡ ಸಮಾಜ ವಿಜ್ಞಾನದ ಒಂದು ಭಾಗ ಅನ್ನುವಂಥದ್ದನ್ನು ನಾವು ಮರೆಯುವಂತಿಲ್ಲ. ಇತಿಹಾಸವನ್ನು ಕೂಡ ವೈಜ್ಞಾನಿಕ ನೆಲೆಗಟ್ಟಿನ ಆಧಾರದಲ್ಲಿಯೇ ಕೂಡ ನಾವು ಅಧ್ಯಯನ ಮಾಡ್ತೀವಿ ಅನ್ನುವಂಥದ್ದನ್ನು ನಾವು ಮರೆಯೋ ಹಾಗಿಲ್ಲ. ಇಲ್ಲಿ ಇತಿಹಾಸ ಮತ್ತು ಕತೆಗೆ ಇರ್ತಕ್ಕಂಥ ವ್ಯತ್ಯಾಸವನ್ನು ನಮಗೆ ಮುಂದೆ ತಿಳಿಸ್ತಾ ಹೋಗ್ತಾರೆ. ನೋಡಿ ಇಲ್ಲಿ ನೋಡಿ, ಇತಿಹಾಸ ಅಂದ್ರೇನು, ಕಥೆ ಅಂದ್ರೇನು, ಅವೆರಡಕ್ಕೂ ಇರ್ತಕ್ಕಂಥ ವ್ಯತ್ಯಾಸವನ್ನು ನಮಗಿಲ್ಲಿ ಸ್ಪಷ್ಟವಾಗಿ ತಿಳಿಸ್ತಾ ಹೋಗ್ತಾರೆ. ಇಲ್ಲಿ ಕತೆ ಅಂತಂದರೆ ಒಂದಾನೊಂದು ಕಾಲದಲ್ಲಿ ಒಂದಾನೊಂದು ಊರಿನಲ್ಲಿ ಒಬ್ಬ ರಾಜನಿದ್ದ, ಅವನೊಂದು ಯುದ್ಧ ಮಾಡಿದ ಅಂತಂದೇಳಿ ಹೇಳ್ತಾ ಹೋಗ್ತೀವಿ ನಾವು ಕಥೆಯಲ್ಲಿ. ಅಂದರೆ ಇಲ್ಲಿ ಒಂದಾನೊಂದು ಕಾಲದಲ್ಲಿ ಅಂದರೆ ಯಾವ ಅವಧಿ ಅಂತಂದೇಳಿ ಹೇಳಿಲ್ಲ, ಕ್ರಿಸ್ತ ಶಕ ಇಂಥ ಇಸ್ವಿಯಿಂದ ಇಂಥ ವರ್ಷದವರೆಗೆ ಅಂತಂದೇಳಿ ಹೇಳಿಲ್ಲ. ಒಂದಾನೊಂದು ಊರಿನಲ್ಲಿ, ಯಾವ ಊರು ಅಂತಲೂ ಕೂಡ ಅಲ್ಲಿ ಹೇಳಿಲ್ಲ. ಜೊತೆಗೆ ಒಬ್ಬ ರಾಜನಿದ್ದ, ಆ ರಾಜ ಯಾರು ಅಂತ ಅನ್ನುವಂಥದ್ದನ್ನು ಕೂಡ ನಮಗೆ ಹೇಳ್ತಾ ಇಲ್ಲ. ಇದು ಕತೆ ಅನ್ಸ್ಕೊಳ್ಳುತ್ತೆ, ಆದರೆ ಇತಿಹಾಸ ಆಗಲ್ಲ. ಒಂದಾನೊಂದು ಕಾಲದಲ್ಲಿ, ಆ ಕಾಲ ಯಾವುದು? ಸಾಮಾನ್ಯ ಶಕಪೂರ್ವ 261ರಲ್ಲಿ ಒಂದಾನೊಂದು ಊರಿನಲ್ಲಿ, ಯಾವೂರು? ಪಾಟಲಿಪುತ್ರದಲ್ಲಿ ಒಬ್ಬ ರಾಜನಿದ್ದ. ಆ ರಾಜನ ಹೆಸರೇನು? ಅಶೋಕ. ಅವನು ಕಳಿಂಗ ರಾಜ್ಯದ ಮೇಲೆ ಯುದ್ಧ ಮಾಡಿದ, ಅದಲ್ವಾ? ಇದಕ್ಕೆ ನಾವು ಹೇಳೋದು ಇತಿಹಾಸ ಅನ್ನುವಂಥದ್ದು ಒಂದು ಘಟನೆಗೆ ಸಂಬಂಧಪಟ್ಟಂತೆ ನಿರ್ದಿಷ್ಟತೆಯನ್ನು, ಸ್ಪಷ್ಟತೆಯನ್ನು ಕೊಡುತ್ತೆ ಅನ್ನುವಂಥದ್ದು. ನೋಡಲಿ, ನಿರ್ದಿಷ್ಟವಾಗಿರ್ತಕ್ಕಂಥ ಕಾಲವನ್ನು ಕೊಟ್ಟಿದ್ದಾರೆ, ನಿರ್ದಿಷ್ಟವಾಗಿರ್ತಕ್ಕಂಥ ಸ್ಥಳವನ್ನು ಕೊಟ್ಟಿದ್ದಾರೆ, ನಿರ್ದಿಷ್ಟವಾಗಿರ್ತಕ್ಕಂಥ ವ್ಯಕ್ತಿ ಯಾರು ಅನ್ನುವಂಥದ್ದನ್ನು ಕೂಡ ನಮಗಿಲ್ಲಿ ಸ್ಪಷ್ಟಪಡಿಸಿದ್ದಾರೆ. ಇದು ಇತಿಹಾಸ ಅನಿಸ್ಕೊಳ್ಳುತ್ತೆ. ಇಂತಹ ಇತಿಹಾಸದ ಅಧ್ಯಯನದ ಅಗತ್ಯತೆ ನಮಗಿದೆಯಾ, ಅಥವಾ ಇತಿಹಾಸವನ್ನು ನಾವು ಏಕೆ ಓದಬೇಕು ಅಥವಾ ತಿಳ್ಕೊಳ್ಬೇಕು ಅನ್ನುವಂಥದ್ದು ನಮ್ಮ ಪ್ರಶ್ನೆ. ಯಾಕೆಂದರೆ ವಿಜ್ಞಾನ ಮತ್ತು ತಂತ್ರಜ್ಞಾನ ಅನ್ನುವಂಥದ್ದು ನಾಗಾಲೋಟದಲ್ಲಿ ಬೆಳವಣಿಗೆ ಆಗ್ತಾ ಇರ್ತಕ್ಕಂಥದ್ದು ತಮ್ಮೆಲ್ಲರಿಗೂ ತಿಳಿದಿದೆ. ಹಾಗಾಗಿ ಇಂಥ ಸಂದರ್ಭದಲ್ಲಿ ಕಳೆದು ಹೋಗಿರ್ತಕ್ಕಂತಹ, ಗತಿಸಿ ಹೋಗಿರ್ತಕ್ಕಂತಹ ಒಂದು ಇತಿಹಾಸದ ಬಗ್ಗೆ ನಮಗೆ ಅವಶ್ಯಕತೆ ಇದೆಯಾ ಅನ್ನುವಂಥ ಪ್ರಶ್ನೆಗೆ ಇಲ್ಲಿ ಒಂದು ಉದಾಹರಣೆಯನ್ನು ಕೊಡ್ತಾ ಹೋಗ್ತಾ ಇದ್ದಾರೆ. ಇಲ್ಲಿ ನೀವು ಒಮ್ಮೆ ಬೆಂಕಿಯ ಜ್ವಾಲೆತ್ತೀರಿ ಎಂದಿಟ್ಟುಕೊಳ್ಳಿ, ಆಗ ಏನಾಗುತ್ತದೆ? ನಮ್ಮ ಕೈ ಸುಡುತ್ತದೆ ಅಲ್ಲವೇ? ಇದುವೇ ಒಂದು ಅನುಭವ. ಮತ್ತೊಮ್ಮೆ ನೀವು ಆ ಬೆಂಕಿಯನ್ನು ಅಥವಾ ಬೆಂಕಿಯ ಜ್ವಾಲೆಯನ್ನು ಮುಟ್ಟೋದಿಲ್ಲ, ಏಕೆಂದರೆ ಈ ಮೊದಲು ಅದನ್ನು ಮುಟ್ಟಿದ್ರಿಂದ ನಮ್ಮ ಕೈ ಸುಟ್ಟಂತಹ ಅನುಭವ ನಮಗೆ ಆಗಿರುತ್ತದೆ. ಹಾಗಾಗಿ ಆ ಬೆಂಕಿಯ ಜ್ವಾಲೆಯನ್ನು ಮುಟ್ಟಲಿಕ್ಕೆ ಹೋಗೋದಿಲ್ಲ. ಇದನ್ನು ನಾವು ಸ್ಮರಣಶಕ್ತಿ ಅಥವಾ ಜ್ಞಾಪಕ ಶಕ್ತಿ ಅಂತಂದೇಳಿ ಕರಿತೀವಿ. ಮುಂದುವರೆದು ಹೇಳ್ತಾ ಹೋಗ್ತಾರೆ, ಒಂದು ವೇಳೆ ಮನುಷ್ಯರಿಗೆ ಸ್ಮರಣಶಕ್ತಿ ಇಲ್ಲದೆ ಹೋದರೆ ಏನು ಮಾಡುತ್ತಿದ್ದರು? ಮಾಡಿದ ತಪ್ಪುಗಳನ್ನೇ ಮತ್ತೆ ಮತ್ತೆ ಮಾಡುತ್ತಿದ್ದರು, ಹೌದಲ್ವಾ? ಇದರಿಂದ ಮಾನವರ ಪ್ರಗತಿ ಅನ್ನುವಂಥದ್ದು ಸಾಧ್ಯ ಆಗ್ತಾ ಇರ್ತಿರಲಿಲ್ಲ. ನಂತರ ಮನುಷ್ಯರ ಪ್ರಗತಿಗೆ ಸ್ಮರಣಶಕ್ತಿ ಇದ್ದಂತೆ ಒಂದು ಸಮಾಜ ಅಥವಾ ಒಂದು ದೇಶದ ಪ್ರಗತಿಗೆ ಸ್ಮರಣಶಕ್ತಿ ಅನ್ನುವಂಥದ್ದು ಕೂಡ ಇರುತ್ತೆ. ಶಕ್ತಿಯೇ ಇತಿಹಾಸ. ಮನುಷ್ಯನಿಗೆ ಸ್ಮರಣಶಕ್ತಿ ಇದ್ದಂತೆ ಒಂದು ಸಮಾಜಕ್ಕೆ, ರಾಜ್ಯಕ್ಕೆ, ದೇಶಕ್ಕೆ ಅಷ್ಟೇ ಏಕೆ ಈ ಜಗತ್ತಿಗೆ ಇತಿಹಾಸವೇ ಸ್ಮರಣಶಕ್ತಿಯಾಗಿರುತ್ತದೆ. ಇತಿಹಾಸವು ನಮ್ಮ ಪೂರ್ವಿಕರು ಕೈಗೊಂಡ ಒಳ್ಳೆಯ ಮತ್ತು ತಪ್ಪು ತೀರ್ಮಾನಗಳಿಂದ ಅವರು ಅನುಭವಿಸಿದ ಸುಖ ದುಃಖಗಳನ್ನು, ಕಷ್ಟಗಳನ್ನು ತಿಳಿಸುತ್ತದೆ. ಮುಂದಿನ ತೀರ್ಮಾನಗಳನ್ನು ಕೈಗೊಳ್ಳುವಾಗ ಎಚ್ಚರಿಕೆಯನ್ನು ವಹಿಸುವಂಥ ನಿಟ್ಟಿನಲ್ಲಿ ನಮ್ಮನ್ನು ಅದು ಎಚ್ಚರಿಸುತ್ತದೆ. ಇತಿಹಾಸದಲ್ಲಿ ನಮ್ಮ ಪೂರ್ವಿಕರ ತತ್ವಾದರ್ಶಗಳು, ವಿಚಾರಧಾರೆಗಳು ಮುಂದಿನ ತಲೆಮಾರುಗಳಿಗೆ ಮಾದರಿಯೂ ದಾರಿದೀಪವೂ ಆಗುತ್ತವೆ. ಅವರ ಶೌರ್ಯ, ಪರಾಕ್ರಮ ಮತ್ತು ತ್ಯಾಗ ಬಲಿದಾನಗಳು ನಂತರದ ಪೀಳಿಗೆಗೆ ಸ್ಫೂರ್ತಿಯೂ ಆಗುತ್ತವೆ. ಇಷ್ಟೇ ಅಲ್ಲದೆ ನಮ್ಮ ಸಂಸ್ಕೃತಿ ಪರಂಪರೆಯನ್ನು ಪರಿಚಯಿಸುವ ಮೂಲಕ ಅಭಿಮಾನ ಮತ್ತು ಗೌರವವನ್ನು ಇತಿಹಾಸವು ಮೂಡಿಸುತ್ತದೆ. ಈ ಎಲ್ಲ ಸಾರಾಂಶಕ್ಕೆ ಒಂದು ಉತ್ತಮ ಉದಾಹರಣೆ ಕೊಟ್ಟರೆ ನಿಮಗೆ ಅರ್ಥ ಆಗುತ್ತೆ ಅಂದ್ಕೊಂಡಿದ್ದೀನಿ. ನಮಗೆಲ್ರಿಗೂ ಗೊತ್ತಿದೆ ಮೊದಲನೇ ಮತ್ತು ಎರಡನೇ ಮಹಾಯುದ್ಧದಿಂದ ಆದಂತಹ ಪರಿಣಾಮಗಳು ಏನು ಅನ್ನುವಂಥದ್ದು. ಆ ಮೊದಲನೇ ಮತ್ತು ಎರಡನೇ ಮಹಾಯುದ್ಧಕ್ಕೆ ಕಾರಣಾಂಶಗಳು ಏನು ಅನ್ನುವಂಥದ್ದು ಕೂಡ ನಮಗೆ ಗೊತ್ತಾಗಿದೆ. ಅಂದಿನ ಒಂದು ಶಸ್ತ್ರಾಸ್ತ್ರ ಪೈಪೋಟಿ ಆಗಿರ್ಬೋದು, ವಸಾಹತುಶಾಹಿತ್ವದ ಒಂದು ಧೋರಣೆಯಾಗಿರ್ಬೋದು, ಇವೆಲ್ಲವೂ ಕೂಡ ಮಹಾಯುದ್ಧಗಳಿಗೆ ಕಾರಣ ಆಗ್ತವೆ, ಹೌದಲ್ವಾ? ಹಾಗಾಗಿ ಪ್ರತಿಯೊಂದು ರಾಷ್ಟ್ರವೂ ಕೂಡ ರಾಷ್ಟ್ರ ರಾಷ್ಟ್ರಗಳ ನಡುವೆ ನಡೀತಕ್ಕಂಥ ಯುದ್ಧಗಳನ್ನು ನಿಯಂತ್ರಿಸುವಂತಹ ನಿಟ್ಟಿನಲ್ಲೇ ಪ್ರತಿದಿನವೂ ಎಚ್ಚರಿಕೆಯನ್ನು ವಹಿಸ್ತಾ ಇದ್ದಾವೆ. ಏಕೆಂದರೆ ಅಂದಿನ ಆಡಳಿತ ವ್ಯವಸ್ಥೆಯಲ್ಲಿ ಅಥವಾ ರಾಜಕಾರಣಿಗಳಾಗಿರ್ಬೋದು ಅಥವಾ ಆಯಾ ದೇಶದ ಮುಖ್ಯಸ್ಥರು ಕೈಗೊಂಡಂತಹ ನಿರ್ಧಾರಗಳ ಪರಿಣಾಮವಾಗಿ ಅಂತಹ ಘನಘೋರ ಯುದ್ಧಗಳನ್ನು ಅನುಭವಿಸಿದ್ವಿ. ಅಂತಹ ಕರಾಳ ಘಟನೆ ಮತ್ತೊಮ್ಮೆ ಭೂಮಿಯ ಮೇಲೆ ಜರುಗಬಾರ್ದು ಅನ್ನುವಂತಹ ನಿಟ್ಟಿನಲ್ಲಿ ಪ್ರತಿಯೊಂದು ರಾಷ್ಟ್ರವೂ ಕೂಡ ಎಚ್ಚರಿಕೆಯನ್ನು ವಹಿಸ್ತಾ ಇದ್ದಾವೆ. ಅಂತಹ ಒಂದು ಎಚ್ಚರಿಕೆಯನ್ನು ನಾವು ಇತಿಹಾಸದ ಮೂಲಕ ನಾವು ತಿಳ್ಕೊಳ್ತೀವಿ. ಮುಂದುವರೆದು ಇತಿಹಾಸವನ್ನು ಹೇಗೆ ರಚಿಸಬೇಕು ಎಂಬುದನ್ನು ಮೊಟ್ಟ ಮೊದಲು ಕೊಟ್ಟವರು ಗ್ರೀಕ್ ದೇಶದ ಹೆರೋಡೋಟಸ್. ಆದ್ದರಿಂದ ಅವರನ್ನು ನಾವು ಇತಿಹಾಸದ ಪಿತಾಮಹ ಎಂದು ಕರೆಯುತ್ತೇವೆ. ಇತಿಹಾಸದ ಪಿತಾಮಹ ಯಾರು ಹಾಗಾದರೆ? ಇತಿಹಾಸದ ಪಿತಾಮಹ ಹೆರೋಡೋಟಸ್, ಹೌದಲ್ವಾ? ಇನ್ನು ನಾನು ಆಗಲೇ ಹೇಳ್ದಂಗೆ ಇತಿಹಾಸ ಅನ್ನುವಂಥದ್ದು ವಿಜ್ಞಾನ, ವಿಜ್ಞಾನ ಅನ್ನುವಂಥದ್ದು ಒಂದು ವೈಜ್ಞಾನಿಕ ನೆಲೆಗಟ್ಟಿನ ಆಧಾರದಲ್ಲಿ ಅಧ್ಯಯನ ಮಾಡ್ತಕ್ಕಂಥದ್ದು ಅನ್ನುವಂಥದ್ದನ್ನು ನಾನು ಆವಾಗಲೇ ಹೇಳಿದೆ. ಇಲ್ಲಿ ಇತಿಹಾಸವನ್ನು ವೈಜ್ಞಾನಿಕವಾಗಿ ಅಥವಾ ವೈಜ್ಞಾನಿಕ ನೆಲೆಗಟ್ಟಿನ ಆಧಾರದಲ್ಲಿ ನಾವು ಅಧ್ಯಯನ ಮಾಡಬೇಕಂತಂದರೆ ನಮಗೆ ಆಧಾರಗಳು ಅನ್ನುವಂಥದ್ದು ತುಂಬ ಪ್ರಮುಖ ಆಗುತ್ತೆ. ಆಧಾರ ಅನ್ನುವಂಥದ್ದು ಇತಿಹಾಸ ರಚಿಸುವವರನ್ನು ಇತಿಹಾಸಕಾರರು ಅಂತಂದೇಳಿ ಕರಿತೀವಿ. ಇವರು ಇತಿಹಾಸವನ್ನು ನಿರ್ದಿಷ್ಟವಾಗಿ ಮತ್ತು ಖಚಿತವಾಗಿ ಹೇಳಲು ಸಾಕ್ಷ್ಯಾಧಾರಗಳನ್ನು ಬಳಸಿಕೊಳ್ಳುತ್ತಾರೆ. ಆದ್ದರಿಂದ ಆಧಾರವಿಲ್ಲದೆ ಇತಿಹಾಸವಿಲ್ಲ ಎಂದು ಹೇಳಲಾಗುವುದು. ಇತಿಹಾಸದ ಆಧಾರಗಳಲ್ಲಿ ಪ್ರಮುಖವಾಗಿ ಎರಡು ವಿಧಗಳಿವೆ. ಅದರಲ್ಲಿ ಮೊದಲನೆಯದು ಸಾಹಿತ್ಯ ಆಧಾರಗಳು ಅಥವಾ ಸಾಹಿತ್ಯಿಕ ಆಧಾರಗಳು, ಎರಡನೇದು ಪುರಾತತ್ವ ಆಧಾರಗಳು.
ಇನ್ನು ಸಾಹಿತ್ಯಿಕ ಮತ್ತು ಪುರಾತತ್ವ ಆಧಾರಗಳು ಅಂದರೆ ಏನು ಅನ್ನುವಂಥದ್ದನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ ವೀಕ್ಷಕರೇ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.